ಕೆ ಎಸ್ ಶ್ರೀನಿವಾಸ್ ಅವರನ್ನು,
ಇಕ್ಬಾಲ್ ಹುಸೇನ್, ಹಾರಿಸ್ ಹಾರಿಸ್ ಅಭಿವಿಚಾರ ನಡೀತಾ ಇದೆ, ನೀವು ನಿಂತು ಮಾತಾಡ್ತಿದ್ದೀರಿ.
ಕೆ ಎಸ್ ಶ್ರೀನಿವಾಸ್ರವರನ್ನ ಇತಿಹಾಸ ಕೂಡ ಅವ್ರದ್ದಾಗಿದೆ ಅಂತಕ್ಕಂಥ
ಒಂದು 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 ನಿಮಿಷ ವೆಂಕಟೇಶ್ವರ ರೆಡ್ಡಿ ಅವರೇ, ವೆಂಕಟೇಶ್ವರ ರೆಡ್ಡಿ, ಅಲ್ಲಿ ಸಂತಾಪ ನಡೀತಾ ಇದೆ ಮಾರ. ಅಲ್ಲಿ ತೀರಿ ಹೋಗಿದ್ದಾರೆ ಸದಸ್ಯರು, ಅವರ ಕುಟುಂಬಕ್ಕೆಲ್ಲ ಸಂತಾಪ ಕಲಿಸಲು ಇದ್ದು ಮಾವಿತ್ರ ಒಂದು ಕಾರ್ಯಕ್ಕೆ ಭಾಗವಹಿಸ್ತಾರೆ. ನೀವು ಅಲ್ಲಿ ಅಲ್ಲಿ ನಿಂತು ಮಾತಾಡೋದು, ಇಲ್ಲಿ ಆ ಕಡೆ ಈ ಕಡೆ ಹೋಗುದು, ಇದಕ್ಕೆ ಪಾವಿತ್ರತೆ ಇಲ್ವಾ ಸಂತಾಪಕ್ಕೆ? ಮತ್ತೆ ಸಂತಾಪ ಯಾಕೆ ಇಲ್ಲಿ ಇರ್ಕೊಳ್ಳ ನಾವು? ನಮ್ಮ ಮನೆಯವರು ತೀರಿ ಹೋಗಿದ್ರೆ ಇಲ್ಲಿ ಸಂತಾಪ ನಡೆಸಿದ್ರೆ ನಿಮ್ಗೇನಾಗ್ತಿತ್ತು? ಅಲ್ಲಿ ಟಿ ವಿಯಲ್ಲಿ ಕೂತು ನೋಡುವಾಗ ಸ್ವಲ್ಪ ಅದು ಅರ್ಥ ಬೇಕಲ್ಲ.
ಅವರಿಗೂ ಸಹ ಅವರು
ಚಲುವರಾಯಸ್ವಾಮಿ ಅವರೇ, ಚಲುವರಾಯಸ್ವಾಮಿ ಅವರೇ ಕೂತ್ಕೊಳ್ಳಿ, ಸಂತಾಪ ಆಗುವಲ್ಲಿ ಕೂಡ ಸ್ವಲ್ಪ ಸಹಕರಿಸಲು ಕೂಡ ಕಾಗೆ ಅವರು.
ಇಂಥ ಅನೇಕ ಟಾಟಾ ರಂಥವರು.